ಸಾವ್ಕಾರ, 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 ಓ ಸಾವ್ಕಾರ.
ಏ ಯಾವ ನೀ? ಏ, ಎದಕ್ ಬಂದಿವಪ್ಪ ನೀ? ಏನೋಪ್ಪ, ನನ್ನ ಹೆಂಡ್ತಿ ಮಕ್ಕೊಂದ ಇಲ್ಲಿ.
ಅಲ್ರಿ, ಮತ್ತೆ ಟೈಮ್ 9 ಅದ, ಇನ್ನಾದ್ರು ಮಕ್ಕೊಂದಾರೆ?
ಏ, ಒಂದ್ 10 ನಿಮಿಷ ಹೊರಗ್ ಕುಂದ್ರ ರೆಡಿ ಇಲ್ಲಿ. ನನ್ನ ಹೆಂಡತಿ ಬರ್ತಾಳು, ಜಳಕ ಮಾಡತ್ತಾಳು, ರೆಡಿ ಆಗಿ ಬರ್ತಾ, ಕುಂದ್ರ ರೆಡಿ ಇಲ್ಲಿ. ಏನೋ ಮಾರ, ಕರ್ಕೊಂಡ್ ಹೋಗೋಣ ಅಂತ ಬಂದ ಬಿಡ್ತೀರಲ್ಲ, ಹಿಂದಿಂದ ಬ್ಯಾಡ ಐತಿ.
ಅಲ್ರಿ, ಮತ್ತು ಟೈಮ್ ಒಂದು ಭಾಳ ಆಗೈತೆ. ಬಟ್ ನಾನು ಲೌಡ್ ಜಳಕ ಮಾಡಿ ಕರ್ಸ್ಕೊಂಬರ್ರಿ. ಮತ್ತೆ ಇಲ್ಲೇ ಹೊರಗೆ ಕುಂತಿರ್ತೀನಿ ರೀ. ಮತ್ತೆ ಅಲ್ಲಿಂದ ನಡ್ಕೋತ ಬಂದಿನ್ರಿ. ಈಗ ಮೊದಲ ಕಾಲು ಒಂದು ನುಸಾತಾವ್ರಿ. ಅಟ್ ಏನ್ರ ಚಾದು ಏನ್ರ ಮಾಡಿರೇನ್ರಿ?
ಬರ್ತಾ ತಿಳಿ, ಜಳಕ ಮಾಡಕ್ ಹೋಗಿ ಬರ್ತಾರು ಯಾಣಿ.
ನೀ ಲೌಡ್ ಎಬಸ್ರಿ, ಜಾಗ ಮಕ್ಕೊಂದಿರ್ಕಿಲ್ಲ ಅಂದ್ರೆ ಬಟ್ ಎಬಸ್ ಹೋಗುನ್ ಬರ್ರಿ. ಲೇಟ್ ಆಗಿ ಮತ್ತೆ ಬಿಸಿಲು ಆಕೈತ್ರಿ.
ಬಿಸಿಲಾದ್ರ ಚಲೋ ತಗೋ ಗೋವಾದಾಗ.
ಬಟ್ನ ಬರ್ರಿ.
ಮಸ್ತ್ ಆಕತಿ ಬಿಸಿಲಾದ್ರ.
ಏನ್ ಮಸ್ತ್ ಆಕತ್ರಿ?
ಏ, ಇಲ್ಲೆಲ್ಲ.
ಅಲ್ಲೊಂದ್ ಯಾವ್ದಾರ ಇಟ್ಟಿರೇನ್ರಿ?
ಅಲ್ಲ ತೆಗಿತೀಯ ಅಲ್ಲೇ, ಅಲ್ಲಿ ಹೋಗಿ ನೋಡಿದ್ಯಾ ತಗೋ.
ಆಯ್ತು ತಗೋರಿ ಅಣ್ಣ, ಹಂಗಾರ ಜಲ್ದಿ ಬಂದ್ಬಿಡ್ರಿ, ಬಟ್ನ ಹೋಗ್ಬರ್ನು. ಹಾಂ ರೀ.
2 ನಿಮಿಷ.
ಬಟ್ನ ಬರ್ರಿ ಹಂಗಾರ, ಇಲ್ಲಿ ಕಿಟಕಿಯಾಗ ಕೂತಿರ್ನ. ಬಲಗುಡ್ ಬರ್ರಿ.
ಕುಂದ್ರದ, ಎಲ್ಲಿ ಹೋಗ್ಬೇಡ ಮತ್ತ, ಎಲ್ರ ಓದಿಯ. ಚಾ ತಕೊಂಡ್ ಚಾ ಇಲ್ಲೇ ಕುಂಡ್ರ. ಅಲ್ಲಲ್ಲ, ಬೇಬಿ ಯಾವಾಗ ರೆಡಿ ಆಗೈತ್ಲಾ? ಯಾವಾಗ ರೆಡಿ ಆಯ್ತು ಬೇಬಿ? ಬೇಬಿ, ಬೇಬಿ, ಹೊರಗ ನಮ್ ದೋಸ್ತ ಕುಂತಾನ ಇಲ್ಲಿ. ಅವಂಗ ಗೋವಾಕ್ ಹೋಗೋಣ ಅಂತ ಹೇಳಿ ಬಂದಾನೆ. ಇದೀ ಬಣ್ಣ ಹತ್ತ ಬ್ಯಾಳೆ ಹತ್ತಾನ. ಈಗ ಅವ್ನ್ ಕರ್ಕೊಂಡ್ ಬರ್ತಾನ, ಕರ್ಕೊಂಡ್ ಬಂದ ಇಲ್ಲಿ ಕುಂದ್ರಸನ್. ಈಗ ಅವ್ನ ಏನ್ ಹೇಳ್ಬೇಕ? ಎನ್ನ ಎನ್ನ
ಹೇಳು ಹೆಣ.
ಬಾ ನೀನ. ಅವಂಗ ಕರ್ಕೊಂಡ್ ಬಂದಿಂದ ಏನ್ ಹೇಳ್ಬೇಕ? ಇವತ್ ಬ್ಯಾಡ, ನಾಳೆ ನಾಡ್ದ ಇನ್ನೊಂದಿಟ್ಟು ದಿನ ನೋಡಿ ಹೋಗೋಣ ಅಂತ ಹೇಳ್ಬೇಕ ಮತ್ ನೀ.
ಹಾ, ಹೇಳ್ತಾನಲ್ರಿ.
ಮತ್ ಏನ್ರ ಬ್ಯಾರೆ ಅಂದ್ರ ನೋಡ್, ಮತ್ತ ಏನ್ ಬುರ್ರ್ ಮಾಡಿಬಿಡ್ತಾನ.
ಹಾ, ಇಲ್ರಿಪ್ಪ.
ಸಾವ್ಕಾರ, ಓ ಸಾವ್ಕಾರ.
ಬೈ ಬಾಯ್ ತಡಿಯಪ್ಪ, ಏನ್ ಓದಿರ್ತಿ? ಬಾಯ್ ತಡಿಯ.
ಏನು ಮರ, ಹೋಗಿ ಒಂದ್ ತಾಸ ದಿನ ಹೊರಗೆ ಬರಲ್ಲ ಇವ, ಜಳಕ ಮಾಡ್ಸಾಕತ್ತ ಅವ್ನ ಹೆಂಡತಿಗೆ ಹೆಂಗ ಏನ?
ಹೇ, ಬಾಯ್ ತಡಿಯೋಪ್ಪ, ಏನ್ ಚಿರ್ತಿ? ಏನ್ ಹಿಂದಿ ಗಂಡ ಬಿದ್ದಂಗ ಗಂಡ ಬಿದ್ದೀವಪ್ಪ ನಮಗ. ಹಾ, ನಿನ್ನಂತ ಎಲ್ಲಿ ನೋಡ್ರಿಕಿಲ್ಲ ಬಿಡ್ನ.
ಅಲ್ರಿ ಸಾವ್ಕಾರ, ಯಾಗಂದ ಕಾಯತ್ತೀನ್ರಿ, ಏನ್ ನಮ್ ಟೈಮ್ ಇಲ್ಲ ಏನ್ರಿ? ಕೂತ ಒಂದ್ ತಾಸ ಆತ್ರಿ ಇಲ್ಲಿ, ಬ್ಯಾಸರ ಆಯ್ತ್ರಿ ಇಲ್ಲಿ. ಗೋವಾಕ್ ಹೋಗೋಣ, ಕ್ಯಾನ್ಸಲ್ ಅದ ಹೇಳಿ ನಮ್ಮ ಮನೆಗೆ ಹೋಗ್ಕೊಂಡ್ರಿ ಸುಮ್ಮ.
ಏ, ಹೋಗುನ್ ತಡಿ, ಅಲ್ಲಿ ಒಳಗ ನನ್ನ ಹೆಂಡತಿ ಬಾಯ್ ಮಾತಾಡೋನ್ ಯಾಕೆಟ್ ಹೇಳ್ತಾಳಂತ.
ಹಾ ರೀ.
ಅಲ್ಲಿ ಹಂಗ ಬರಗೈಲಿ ಅಂಕಿ ಒಳಗ ಹೋಗ್ಬರ್ಲ.
ಹಾ ರೀ.
ಅಲ್ಲಿ ಎಲ್ಲಾ ಡ್ಯಾನ್ಸ್ ಪಾನ್ಸ್ ಮಾಡುದು ಐತಿ ಅಲ್ಲಿ.
ಹಾ ರೀ.
ಡ್ಯಾನ್ಸ, ಊಟ ಎಲ್ಲ ಐತಿ ಅಲ್ಲಿ.
ಹಾ ರೀ.
ಅದಕ್ಕ ನಾನು ನನ್ನ ಹೆಂಡತಿ ಕುಡಿಸಿ ಕಂಬೈನ್ ಸ್ಟಡಿ ಮಾಡತ್ತವ, ಅಲ್ಲಿ ಹೋಗಿ ಏನೇನ್ ಪ್ಲಾನ್ ಮಾಡ್ಬೇಕಂತ ಹೇಳಿ.
ಹಾ ರೀ.
ನೀ ತಿಳ್ಕೊವಲ್ಲ ನಿಂತ ಸಾವ್ಕಾರ, ಸಾವ್ಕಾರ, ಸಾವ್ಕಾರ ಒದರ್ತಿಪ್ಪ.
ಅಲ್ರಿ, ಟೈಮ್ ಭಾಳ ಆಕೈತಿ, ಅದಕ್ಕ ಇದನ್ ಮಾಡೀನ್ರಿ.
ಟೈಮ್ ಭಾಳ ಆದ್ರ ಆಗೋಲ್ತಾಕ, ಎಲ್ಲಾ ರೆಡಿ ಮಾಡ್ಕೊಂಡು ಹೋಗ್ಬೇಕಲ್ಲಿ. ಹುಚ್ಚರಂಗ ಹಂಗ ಹೋಗಿ ಹಿಂಗ ನಿಂತ್ರ ಅಲ್ಲದ.
ಅದ ಗೋವಾ ಹೊಳಿ ನೋಡ್ಬೋದು ಅಟ್ಟೆ ಅಲ್ಲ, ಮತ್ತೇನಿಲ್ಲ ಅಲ್ಲಿ.
ತಮ್ಮ, ಒಂದೇ ಕೇಳ್ತಾನೆ, ಹೊಳಿ ಅಲ್ಲದ, ಸಮುದ್ರ ಇರ್ತೈತಲ್ಲಿ.
ಹಾ.
ಸಮುದ್ರದಾಗ ಹೋಗಿ ಅಲ್ಲಿ ಜಳಕ ಮಾಡಿ ಎಲ್ಲಾ ನೋಡ್ಬೇಕ, ಮಸ್ತ್ ಮಸ್ತ್ ಇರ್ತಾವಲ್ಲಿ.
ಆಯ್ತಲ್ರಿ ಈಗ.
ನೀ ಹೋಗಿಲ್ಲ ಒಮ್ಮೆ ಗೋವಾಕ?
ಏ, ಗೋವಾಕ್ ನಾಲ್ಕು ಸಲ ಹೋಗಿ ಬಂದೇನ್ರಿ.
ಏ, ಮತ್ ಗೋವಾಕ್ ಮತ್ ನನ್ ಬ್ಯಾಡ ಬರತೀನಿ ಹೇಳು.
ತಿಂಗಳ ನಾಲ್ಕು ಸಲ ಹೋಗಿ ನಮ್ಮ ಬಾಡಿಗೆ.
ಎಲ್ಲಿ ಎಲ್ಲಿ ಐತಿ ಹೇಳೋದು ಗೋವಾ ಅಂತ?
ಗೋವಾ ಎಲ್ಲೈತ್ಲ ರೀ.
ಎಲ್ಲಿ?
ಬಾಜುಕ್ ರೀ.
ಬಾಜುಕ?
ಏನ್ ಹಿಂಗ ಬೀಳ್ತೇವೆ, ಹೆಂಗ್ ಬೀಳ್ತೇವೆ ಅದ್ರಾಗ?
ಏ, ಇಲ್ಲ, ಹೆಂಗ ನೋಡ್ಬೇಕಲ್ಲಾಕ್ರಿ ಅಲ್ಲಿ ಹೋಗಿ.
ಮತ್ ಹೋಗ್ಯಾನಂತೆ ಅಲ್ಲಿ, ಮತ್ ಅದ ಹೆಂಗಂತಿ?
ಈಗ ಒಳಗಾರ ಕರಿತೀರಲ್ಲ ಬಾಗಲ ಸರ್.
ಬರ್ತಿ ಒಳಗ?
ಒಳಗ್ ಕರ್ಯಾಕ್ರಿ ಎಲ್ಲ ಆಗ ನಿಂತೀನಿ ಇಲ್ಲಿ ಒಳಗ್ ಒಂದ್ ಕಪ್ ಚಾರ ಕುಡಿ ಬರ್ರೇನ್ರಿ, ಇಲ್ಲ ಹೋಗಿರೋ ಹೋಗ್ಕೊಂಡ್ ಹೋಲ್ರಿ.
ಚಾನು ಬೇಕಾ?
ಒಳಗ್ ಹೋಲ್ರಿ ಹಂಗ ಮಾಡಿ.
ಏ, ಹಂಗ ಮಾಡ್ಬೇಡ.
ಇಲ್ಲ, ಹೋಗ್ಕೊಂಡ್ ಬರ್ರಿ.
ಏ, ಇಲ್ಲ ಬಿಡಿ.
ಹೋಗ್ಕೊಂಡ್ ತೋರಿ.
ಏ, ಏ, ಕೋಳಿಂದ ಬರ್ತಿಲ್ಲ ಗೋವಾಕ.
ಅಲ್ರಿ, ಮತ್ತೆ ಆಗಂದ ಒಂದ್ ತಾಸ ಆತ್ರಿ ಕೂತ್ರಿ ಇಲ್ಲಿ.
ಹಾ, ಗೋವಾಕ. ಒಂದ್ ತಾಸ ಆತು.
ಅಕ್ಕಾಂಡ್ರೆ ತೋರ್ಸ್ರ, ಅಕ್ಕ ನೋಡಿ ಹೋಗ್ಬಿಡ್ತೀನ.
ಅಕ್ಕ ನಟ ಯಾಕ? ಚಾನು ಕೊಡ್ಸನ್ ಬಾ ನಿನಗ.
ಚಾ ಕುಡಿಸ್ರ?
ಹಾ, ಬಾ ಹೋಗ್ ಬಾ. ಚಲೋ. ನೀ ಮುಂದಡಿ ಬೈನಿ ಕದ ಹಾಕಿ ಬರ್ತಾನೆ.
ಬಾಗ್ಲ ಹಾಕ್ರಿ.
ಹಾಕೋ ನೋಡಿ ಒಪ್ಪ, ನನ್ನ ಮನಿ ಅದ, ನಂಗೆಲ್ಲ ಗೊತ್ತೈತೆ.
ಮನಿ ಪದ.
ಹಾ, ಏನು ಅಂದಲ್ಲ?
ಅಯ್ಯ, ಅಕ್ಕ ಎಲ್ಲ ಕೂತಾಳಕ್ರಿ.
ಹೆಂಗದ ಅಕ್ಕ?
ಬರ್ರಿ, ಕುಂದ್ರ ಬರ್ರಿ.
ಅಕ್ಕ ಚಂದ ಅಲ್ರಿ. ಅಕ್ಕ ಸೊಪ್ಪ ಮೇಲೆ ಕುಂತಾರ ಬರ್ರಿ. ಅಡಿಗೆ ಏನ್ ಮಾಡಂಗಿಲ್ರಿ?
ಏನ?
ಮನ್ಯಾಗ.
ನಿಂಗೇನ್ ಚಾ ಬೇಕಲ್ವ?
ಹಾ ರೀ.
ಹಾ, ಅಲ್ಲಿ ಕುಂಡ್ರಿ, ಇಲ್ಲ ಇಲ್ಲಿ ಬರ್ತದ ಚಾ.
ಇಲ್ಲಿ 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 ಕುಂತೇನ್ರಿ.
ಏ, ಏನಾಗುತ್ತೆ?
ಇಲ್ಲ ಅಲ್ರಿ, ಇಲ್ಲಿ ಕುಂತ ನಾವು ನಡೀದ್ರಿ.
ಇಲ್ಲೇ ಕುಂದ್ರ ಕುಂದ್ರ ಪಾಣಿಂದ್ರ ಆಗೇನಿ.
ಕಟ್ಗೆವ್ರಿ ಇವೆಲ್ಲ.
ಇಲ್ಲ, ಪ್ಲಾಸ್ಟಿಕ್ ಮನ್ ಮನ್ ತರ್ಸಿವೆ.
ಅಯ್ಯ, ಬಾರಿ ಮಾಡ್ಸಿರಾ ಮತ್ತ? ಸೋಫಾ ಗೀಪಾ ಬಾರಿ ಅದಾವ ಬಿಡ್ರಿ, ಮನಿ ಗಿನಿ ಬಾರಿ ಕಟ್ಸಿರಾ ಮತ್ತ?
ಸೋಫಾ ಎಲ್ಲ ಚಲೋ ಇರ್ತಾವ, ರೊಕ್ಕ ಕೊಟ್ಟು ನಾವ್ಕ ಎರಡ್ ಲಕ್ಷ ಮೂರ್ ಮೂರ್ ಲಕ್ಷ ರೂಪಾಯಿ ಕೊಟ್ಟು ನೀವು ಸೋಫಾಕ ಚಲೋ ಇರ್ತಾವ. ನೀ ಏನ್ ಹಂಗ ಚಲೋ ಐತಿ ಚಲೋ ಐತಿ ಅಂತ ಬಾಳ ರೊಕ್ಕ ಇಲ್ಲ ಇಲ್ಲಿ. ನೀ ಏನ್ ಹುಚ್ಚು ನಿನಗ?
ಎಲ್ಲ ಅಲ್ಲ, ಹಿಂಗೆ ಮಾಡ್ತಾರ ಯಾರು?
ಇಬ್ಬರು ತಗೊಂಬಾ ಇಲ್ಲ ಇಲ್ಲಿ ಒಳಗ ಹೋಬಾ ಇಲ್ಲಿ. ಏನ್ ಹೋ ಮಾರಾಯ, ಹಂಗ ಒಳಗ ಹೋಗೋತಿಯಲ್ಲ.
ಅಲ್ಲಿ ಇಲ್ಲಿ ಕುಂತ. ಇಲ್ಲ ರೀ, ಈ ಕಡೆ ಕುಂತೀನಿ.
ಏನ ಕುಂದ್ರ ಅಂತೀಯಲ್ಲ ನಿನಗ ಒಟ್ಟ ಏನ್ ಮನ್ಯಾಗ ಕಳ್ಸ್ಯಾರ ನಿನಗ?
ಇಲ್ಲ ರೀ, ಇಲ್ಲ.
ಕುಂದ್ರಿ ಇಲ್ಲಿ.
ಕುಂದ್ರತನ ಬೇಬಿ ಅವಂಗ
ಸರ್ ಸರ್ ಇಲ್ಲೇ ಬರಾತನ್ರಿ ಅವ.
ಅಲ್ಲ, ಮತ್ತೆ ಈಗ ಅಕ್ಕಾರ ಏನ್ ಕೆಲಸ ಏನ್ ಮಾಡಂಗಿಲ್ಲ ಬಿಡ್ರಿ, ಇಲ್ಲೇ ಕುಂತಾರೆ.
ಹೇಳಂಗ ಒಟ್ಟ. ಏ, ಏನ್ರ ಮಾಡೋ ಯಾಕೋ ಇಲ್ಲಿ ಬಾಜು ಬರಾತಿದ್ದೆ, ಕರ್ಕೊಂಡು ಒಳಗ ಕುಂತ್ ಬಿಡಕಿನ ನಿನ್ ಮೋತಿ ನೋಡ್ಕೊಂಡಿಂದ.
ಏ ಅಲ್ರಿ ಸರ್, ಹಿಂಗ್ಯಾ ಬಾಯ್ ಮಾಡತ್ತೀರಿ ನೀವು?
ಏನೋ ಗೋವಾಕ್ ಹೋಗೋ ಮೋತಿ ನಿಂದಿದ್ವು. ಏನ್ ಮತ್ ನೀ ಮಾಡುದ ಹಂಗ ಮಾಡ್ತೀವು.
ಅಲ್ಲಿ ಮಂದಿ ಮಂದಿ ಬರ್ತಾರ್ರಿ ಹೊರಗಲ್ಲಿ.
ಅವ್ರು ಬರವಲ್ ತಗೋ, ಅವ್ರ ನಾ ನೋಡ್ಕೋತಾನೆ.
ರೀ, ಹೋಲ್ ಬಿಡ್ರಿ.
ಅಲ್ಲ, ಅಕ್ಕಾರ ನಾ ಅಕ್ಕಾರ ಅನ್ನತ್ತಲ್ಲಕ್ರಿ, ನೀವ್ ಯಾಕೆ ಸಿಟ್ ಮಾಡ್ಕೋತೀರಿ ಅಷ್ಟ?
ನಮ್ ಸುಮ್ಮಿರ, ನನ್ನ ಬೇಬಿ ಹೇಳ್ಯಾಳ ಅಂತ ಬಿಟ್ಟ ನಿನ್ನ
ಆಯ್ತಲ್ರಿ.
ಹಾ ರೀ.
ಇಲ್ಲಿ ಕಂದ್ರ ನಿನ್ನ ನೋಡ್ತಿದ್ದೆ ಅದನ್ನ ಹೊಡ್ತಾ ಮತ್ತ.
ಇಲ್ಲ ರೀ.
ಹೋಲ್ ಬಿಡ್ರಿ.
ಬೇಬಿ ಹಳೆ ಸೀರೆ ಉಟ್ಕೊಂಡಾಕ್ರಿ, ಅಕ್ಕ ಹೊಸ ಸೀರೆ ಉಟ್ಕೊಂಡಿಲ್ಲ.
ನನ್ನ ಬೇಬಿ ಐತಿ, ನಿನ್ನ ಬೇಬಿ ಅಲ್ಲ.
ಓ, ಹೌದಲ್ರಿ.
ಆ, ನಿನ್ಗ ಅಕ್ಕ ಆಕೆ.
ಹೌದು ಹೌದು.
ಹಾ, ಹೌದು.
ಅಲ್ಲಿ ಆಚೆ ಕಡೆ ಕೂತ್ರ ನಡೀತ್ರಿ?
ಆಚೆ ಕಡೆ ಯಾಕೆ ಕುಂದ್ರಂಗ ನೀಗ?
ಅಂದ್ರ ಆ ಕಡ್ಡಿ ಗಟ್ಟಿದ್ದಂಗ ಐತ್ರಿ ಅದಕ್ಕೆ ಏನು.
ಕಟಿ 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 ಗಟ್ಟಿದ್ದಂಗ ಆಯ್ತದ, ಗಟ್ಟಿದ್ದಂಗಲ್ಲ. ಎರಡ್ ಎರಡ್ ಲಕ್ಷ ರೂಪಾಯಿ ಕೊಟ್ರು ನಾವು ಒಂದೊಂದಕ್ಕ ಗಟ್ಟಿ ಇರ್ತಾವ.
ರೀ, ಸ್ವಲ್ಪ ಏನ್ರ ಚಾ ಗೀ ಮಾಡೋ.
ನಿಂಗ್ ಚಾ ಬೇಕಣ್ಣ ಈಗ?
ಹ್ಞೂ ರೀ, ಆಗಂದ ಬಂದೈತೆ ಹೊರಗೆ ನಿಂತೇನ್ರಿ, ಮತ್ತೆ ಅಲ್ಲಿಂದ ನಡ್ಕೋತ ಬಂದೇನ್ರಿ.
ಗೊತ್ತೈತೆ ನನಗೂ, ನನಗೆ ಗೊತ್ತೈತೆ ಅಂತ ಆತ ನಿನಗ.
ಹಾಂ, ಸ್ವಲ್ಪ ಚಾ.
ನಿಂಗೆ ಚಾ ಬೇಕಂತ ಮಾಡ್ಕೊಂಬರೋ, ಹೇಳ ಚಾ ಹೇಳ, ಪಟ್ನ ಹೋಗುವ.
ರೀ, ನೀವ ಹೋರಿಪ್ಪ ನಾ ಎಲ್ಲ.
ಹೆಂಡತಿಗೆ ಒಂದಿನ ಹೇಳಂಗಿಲ್ರಿ ನಾಪ ಮನ್ಯಾಗ ಹಿಂಗ್ ಕೆಲಸ ಏನ್ರಿ, ಒಂದಿನ ಹೋದ್ ಚಾ ಮಾಡ್ಕೊಂಡ್ ಬರೋರಿ ಒಂದಿಟ್ಟು.
ಮದುವೆ ಆಗೈತಿ,
ನೋಡ್ರಿ, ಹೇಳ್ರಿ ಬಾವಾಗ ನನ್ಗ ಹಚ್ಚತ್ ನೋಡ್ರಿ ಇದ.
ಏನ್ರಿ, ನಾ ಒಂದಿನ ನಾನು ಹೆಂಡತಿಗೆ ಹಿಂಗೆ ಹೇಳಲ್ರಿ, ನಾನ ಮಾಡ್ಕೊಂಬಂದ್ ತಂದು ಕೊಡ್ತೇನ್ರಿ, ಯಾರ ಬಂದ್ರದು ಹೋಗಿ ಮಾಡ್ಕೊಂಡ್ ಬರೋರಿ.
ಮದುವೆ ಆಗೈತಿ, ಮದುವೆ ಆಗೈತಿ ನಂಗೆ ಅಂದಂಗಪ್ಪಿ.
ಮದ್ವೆ ಆಗಿ ಎರಡು ಮಕ್ಳು ಅದಾವ್ರಿ.
ಹೋರ್ ಮಾಡ್ಕೊಂಡ್ ಬರೋ ಹೋರ್ ಪಾಪ.
ಅಲ್ಲ ಅಲ್ಲ ಅಲ್ಲ, ಚಲೋ ಇದೀವಿ ನೀನು.
ಅವು ನಿನ್ನಂಗ ಅದಾವ್ರಿ. ಚಾ ತಗೊಂಬರೋರಿ ಒಂದ್ ಸ್ವಲ್ಪ.
ಹಾ, ನೀ ಎಲ್ಲಿ ಎಲ್ಲಿ ಹೊಂಟಿನಿ?
ಎಲ್ಲಿ ಇಲ್ಲ ಚಾ, ಒಳಗೆ ಚಾ ಮಾಡ್ಕೊಂಡ್ ಬರೋರು ನೀವು.
ಬರ್ತಾನ.
ಇರ್ತೀವಲ್ರಿ ಇಲ್ಲೇ. ಅಲ್ರಿ, ಮತ್ತ ನಾ ಆಗಲೇ ಒಂದ್ ವಿಷಯ ಹೇಳ್ಬೇಕಾಗಿತ್ರಿ ನಿಮ್ ಮೊದಲ. ನಾ ಆಗಲೇ ಅಕ್ಕ ಎಲ್ಲ ಅಕ್ಕ ಅನ್ನೇನ್ರಿ, ಅದ ಸುಮ್ಮ ನಿಮ್ಮ ಯಜಮಾನ್ರಿ ತನ ಅನ್ರಿ.
ಹಾ ರೀ.
ನೀವೇನ್ ಹಂಗ ಏನ್ ತಿಳ್ಕೊಬ್ಯಾಡ್ರಿ, ನಾ ನಿಮಗೆ ಅಂದು ಅನ್ನೋದಿಲ್ರಿ. ಹಂಗ ಅವ್ರಿದ್ರ ನಾ ಸುಮ್ಮ ಏನ್ರಿ ನಾ ಹಂಗ ಇವ್ರನ್ನ ಇಷ್ಟಪಟ್ಟು ಮದ್ವೆ ಆದ್ರಿ ಹಂಗಾದ್ರಿ ನೀವು.
ಮತ್ ಏನೈತಿ? ಹಾ ರೀ,
ಸಣ್ಣ ಕಡಿಮೆ ಮಾಡಿ.
ನೀವೇನ್ ಬರ್ಬರ್ತಾ ಆ ಕಡೆ ಹೊಂಟ್ರಿ, ಸ್ವಲ್ಪ ಈ ಕಡೆ ಬರ್ಲ, ಹಿಂಗ್ಯಾಕ್ ಮಾಡತ್ತೀರಿ? ಅಲ್ಲ, ಏನ್ರಿ ಹೇಳುದು ಹೇಳಾಕ್ರಿ, ನೀವ್ ಯಾಕೆ ಟೆನ್ಷನ್ ತಗೋತೀರಿ?
ನಮ್ಮ ಯಜಮಾನ್ ನೋಡ್ರಿ ಬೈತಾರ್ರಿಪ್ಪ.
ಅವ್ರ ಯಜಮಾನ್ರು ಒಳಗ್ ಚಾ ತರಾಕ್ ಹೋಗ್ಯಾರಲ್ರಿ.
ಹ್ಞೂ, ಬರ್ತಾರ್ರಿ ಅವ.
ಮತ್ತ ಎಷ್ಟೆಂತ ಅಂತೀರಿ ನೀವು ಸಾಲಿ ಇದೆಯಲ್ಲ?
ನಾವೆಲ್ಲ ಇನ್ನೂ ಡಿಗ್ರಿ ಹೊಂಟೇವ್ರಿ.
ಸರಿ, ಸ್ವಲ್ಪ ಈ ಕಡೆ ಸರ್ ಕುಂಡ್ರಿ, ಏನ್ ಆಗುದಿಲ್ರಿ. ನಿಮ್ ಯಜಮಾನ್ರೇನ್ ಒಳಗ್ ಹೋಗ್ಯಾರ್ರಿ.
ನಾವು ನಮ್ಮ ಯಜಮಾನ್ ನೋಡಿದಂದ್ರ ನಿಮ್ ಬೈತಾನ್ರಿ. ಮೊದ್ಲ ಕಲ್ಮರ್ತೊಂದ್ ನೆತ್ತಾಗಡ್ತಾನ್ರಿ ನಿಮ್ಗ. ಬರ್ತಾರ ತಡ್ರಿ ಈಗ ಅವ್ರ ನಮ್ಮ ಯಜಮಾನ್ರ.
ಸರ್ ಕುಂಡ್ರಿ ಈ ಕಡೆ ಸರಿ ಅಂದ್ರಿ, ಸರ್ ಕುಂಡ್ರಿ.
ನಮ್ ಚಿನ್ಯಾ ಬರ್ತಾನ್ರಿ ಅವ.
ಯಾರ್ರಿ ಅವ್ರಿ? ಡಬ್ಬು ರೀ?
ಡಬ್ಬು ಅನ್ಬೇಡ್ರಿ, ಅವ್ ನನ್ನ ಪ್ರೀತಿ ಚಿನ್ನೂರಿ ಅವ.
ಚಿನ್ನೂರಿ?
ಹ್ಞೂ ರೀ.
ಡಬ್ಬು ಅದಲ್ರಿ, ಚಿನ್ನೂರಿ ಪ್ರೀತಿ.
ಹ್ಞೂ ರೀ.
ಅಲ್ಲ ಹೇಳ್ರಿ, ಮತ್ ನೀವು ಸಾಲಿ ಪಾಲಿ ಎಷ್ಟಂತ ಕಲ್ತೀರಿ?
ಹ್ಞೂ, ನಾ ಎಷ್ಟನೇ ತನಕ ಕರಿಯಲ್ಲ, ನಿಂಗೆ ಯಾಕೆ ಬೇಕ್ರಿ ಅದೆಲ್ಲ? ನಾ ಸೆಕೆಂಡ್ PUC ಮುಗಿಸಿ,
ಹೇಳ್ರಿ, ಏನ್ ನೀವು ಹಿಂಗ್ ಮಾಡ್ತೀರಿ ನೋಡ್ರಿ.
ನಾವು ಸೆಕೆಂಡ್ PUC ಮುಗಿಸಿ ಡಿಗ್ರಿ ಹೊಂಟೇವ್ರಿ ಈಗ.
ಇನ್ನಾರು ಹೊಂಟಿರಿ?
ಹ್ಞೂ ರೀ, ಮತ್ತೆ ಹೋಗ್ಬೇಕಲ್ರಿ.
ನಿಮ್ಮ ಯಜಮಾನ್ರಿಗೆ ಬುದ್ಧಿ ಇಲ್ರಿಪ್ಪ.
ನಮ್ಮ ಯಜಮಾನ್ ಕಲ್ಸಾತಾರ್ರಿ ಅವ್ರು. ಅವ್ರಿಗೆ ಏನು ಅನ್ಬೇಡ್ರಿ ನೀವು.
ಯಾವ ಕಾಲೇಜ್ ರೀ?
ಯಾವ್ದಾರ ಹೊಕ್ಕೆ ಬಿಡ್ರಿ, ನಿಮ್ಗೆ ಯಾಕೆ ಬೇಕ್ರಿ?
ನಾಳಿಂದ ಎಲ್ಲ ಗಾಡಿ ತೊಗೊಂಡ್ರೆ ಬರ್ತೀವಿ ರೀ. ಅದಕ್ಕೆ ರೀ.
ಎದಕ್ಕೆ ರೀ?
ಅಲ್ಲೇ ಕಾಲೇಜ್ ಮುಂದೆ
ನಮ್ಮ ಯಜಮಾನ್ರಿ ಮಾತು ಕೇರ್ ನಿಮ್ಮನ್ನ ಬಿಡಲ್ರಿ, ಮತ್ತೆ ಗಪ್ಪಿರ್ರಿ.
ಯಜಮಾನ್ರು ಒಳಗೆ ಚಾ ತರಕ್ಕೆ ಹೋಗ್ಯಾರಲ್ರಿ. ನೀವು ಎದಕ್ಕೆ ಟೆನ್ಷನ್ ತೊಗೋತೀರಿ?
ಹ್ಞೂ,
ಅವ್ರು ಚಾ ಮಾಡ್ಕೊಂಡ್ ಬರ್ಲ್ರಿ.
ಬರ್ತದ ತಡ್ರಿ ಅದು.
ಯಾರ್ರಿ ಅವ್ರು? ಬರ್ಲಿ ಹೇಳ್ರಿ, ನೀವು ಟೆನ್ಷನ್ ತೊಗೊಬ್ರಿ. ಸ್ವಲ್ಪ ಸರ್ದ್ಕೊಂಡ್ರಿ ಈ ಕಡೆ, ಏನು ಆಗುದಿಲ್ಲ.
ಹ್ಞೂ, ಅದು ಬಾವ ಅತ್ತ ಹೋತ್ ನೋಡ್ರಿ ಚಾ ಮಾಡ್ಕೋಕ.
ಕರೀರಿ, ಮತ್ತೆ ಲಗೋಡ್ ಬರ್ತಾರ್ರಿ.
ಬರ್ತಾರ ತಡ್ರಿ ರೀ.
ಕರೀರಿ ಜೋರ್ರಿ, ಹಿಂಗ್ಯಾಕೆ ರೀ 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 ಅಂತ ಕರಿತೀರಿಪ್ಪ
ಮತ್ತು ಹಂಗಾರಿ ನಾವು ಮಾತಾಡೋದು ಹಂಗಾರಿ, ನೀವು ಯಾಕೆ ಹಂಗೆ ಮಾಡಕತ್ತೀರಿ ನಮ್ಗೆ?
ನೀವು? ಸರಿ, ಸ್ವಲ್ಪ ಈ ಕಡೆ.
ಎದಕ್ಕೆ ಸರ್ ಇದ್ರಿ?
ನಂದು ಕರೆ ಹೇಳ್ಬೇಕಂದ್ರೆ ಮದುವೆ ಆಗಿಲ್ರಿ. ಅವ್ನು ನಿಮ್ಮ ಯಜಮಾನ ಅದಾನ ಸುಳ್ಳು ಹೇಳೀನ್ರಿ ನಾ.
ಆಗ್ಲಿಕ್ಕೆ ನಾ ಏನು ಮಾಡಿದ್ರಿ ಈಗ?
ನೀವು ಹ್ಞೂ ಅಂದ್ರೆ ನಾವಿಬ್ರು ಆಗ್ಬೋದು ರೀ.
ಏನು? ಹಾಂ, ಏನು ರೀ, ಎಷ್ಟು ಮಂದಿ ಮದ್ವೆ ಆಗ್ಲಿಕ್ಕೆ ನೀ ಏನು ಎಂತಂದು ಮಾತಾಡ್ತೀರಿ?
ಇಲ್ಲ ಹೇಳ್ರಿ, ನೀವು ಟೆನ್ಷನ್
ಹಾಂ, ಏನು ಟೆನ್ಷನ್ ತೊಗೊಬೇಡ್ರಿ, ಎಂತಂದು ಮಾತಾಡ್ತೀರಿ ನೀವು ರೀ?
ಹಂಗೆ ಸ್ವಲ್ಪ ಏನೋ ಕಾಮಿಡಿಗೆ ಮಾತಾಡೀನಿ ರೀ ಅದನ್ನು
ಏನು ಕಾಮಿಡಿ ಮಾತಾಡ್ತೀರಿ? ಎಂತಂದು ಮಾತಾಡಿದ್ರಿ ನಮ್ಮ?
ರೀ. ಸ್ವಲ್ಪ ಸಾರಿ ರೀ, ಅಂದ್ರೆ ನಿಮ್ಮ ಯಜಮಾನ್ರಿಗೆ ಏನು ಹೇಳಬೇಡ್ರಿ ಇದನ್ನೆಲ್ಲ.
ಹಾಂ ರೀ, ಏನು ಹೇಳೋಲ್ ತಗೋರಿ, ನೀವು ಇಂಥದ್ದು ಮಾತಾಡಬೇಡ್ರಿ, ಅವ್ರು ಕೇಳ್ಸ್ಕೊಂಡಿರ್ತಾರ.
ಆಯ್ತು ಆಯ್ತು ರೀ, ಕರೀರಿ ಅವ್ರನ್ನ, ಚಾ ತೊಂಬರೇನ್ರಿ.
ಹ್ಞೂ, ಬರ್ತಾನ ಬಜಿ.
ಅವ್ರೇನು ಬಂದಿಲ್ಲ ರೀ, ನೀವು ಸಿಟ್ಟು ಮಾಡ್ಕೋಬೇಡ್ರಿ ಭಾಳ ಇದನ್ನು.
ಆದಲ್ರಿ, ಬಂದ್ರೆ ನಿಮ್ಗೆ ಬೈತಾರ್ರಿ ರೀ.
ಬಂದ್ರಲ್ರಿ ಅಣ್ಣ ರೀ, ಬರ್ರಿ.
ಬನ್ನಿ ಒಪ್ಪ, ಏನ್ ಮಾಡಾಕತ್ತೀರಿ ನೀವು?
ಏನು ಮಾಡಿಲ್ರಿ ನಾವು, ಏನೂ ಮಾಡಿಲ್ರಿ ಬಾ.
ಮತ್ತೆ ಇಡೋದಕ್ಕ ಏನ್ ಮಾಡ್ರಿ?
ಈ ಬಾವ
ಅದ್ರಾಗ ಏನು ತೊಂಬಂದಿರಿ ನೀವು ಜಗನ್ಯಾಗ?
ಇದ್ರಾಗ ಇಟ್ಟ ಅಂದ್ರೆ ಇಟ್ಟ ಇಸಾಕ್ ನನ್ ಕೊಡೋ ಸಾಯ್ಬೇಕಂತ.
ಎದಕ್ರಿ?
ಒಳಗ ಹೋಗಿ ಹೊಕ್ಕಾಡೋರಲ್ಲೇ ಇಲ್ಲೇನ ಎಲ್ಲಾರಿಗೂ ಕಾಣ್ತತಿ. ಒಳಗ ಹೋಗಿ ಯಾರಿಗೂ ಕಾಣುದಿಲ್ಲ.
ಬ್ಯಾರ್ರಿ, ನಾವೇನು ಮಾಡಿಲ್ರಿ.
ನೋಡ್ರಿ, ಹೇಳ್ರಿ ಅವ್ರಿಗೆ.
ಮತ್ ಏನ್ ಮಾಡಿ ಯಪ್ಪ?
ನಾ ಅಕ್ಕ ಅಂದನಲ್ರಿ ಆಗ.
ಅಕ್ಕ ಅಂದ್ರ ಲೋಪ, ಮತ್ತೆ ಇಟ್ಟ ತನಕ ಇಲ್ಲೇ ಮಗ್ಗಲಾಗ ಕುಂತಿಲ್ಲ, ಅಕ್ಕನ ಮಗ್ಗಲಾಗ.
ಹಂಗ ಕೂತೇನ್ರಿ ಏನೋ ಸ್ವಲ್ಪ.
ಕರೆ ಹೇಳು.
ಖರೇನೆ ಏನೂ ಇಲ್ರಿ.
ಒಳ ಹೋರ್ ನೀ ಹೇಳ್ತಾನ, ಇಲ್ಲ ರೂಪಾಯಿ ಹೌದು. ಒಳ ನಡಿ, ಒಳ ಹೋಗಿ ಒಕ್ಕಾಡೆ ಹೋರಲ್ಲಿ ಇಲ್ಲಿ ಹೊರಗ.
ನಾಲ್ರಿ ಇವ್ರಿ.
ಅವ್ರ ಅಕ್ಕಾರ ಅವ್ರು ಈ ಕಡೆ ಬಂದ್ ಕೊಂಡಂದ್ರೆ ಹೋಗಿ ಕೂತ್ನ್ರಿ ಅದಕ್ಕೆ.
ಇಲ್ಲಿ ಕುಂದ್ರ ಬರ್ರಿ ನೀವು.
ಈ ಕುಂದ್ರ ಈ ಕುಂದ್ರ ಅಂತ ನಿನಗ ನಿನ್ನ ಮೋತಿ ನೋಡ್ಕೊಲಿ.
ನೋಡ್ರಿ,
ಅಯ್ಯೋ, ಈಕಿಗೆ ಆಕಿಗೆ ನೋಡ್ಕೊರಿ.
ಕೇಳ್ರಿ, ಇಲ್ಲಿ ಇಲ್ಲಿ ಬರ್ರಿ, ಇಲ್ಲಿ ಇಲ್ಲಿ ಬರ್ಲಿ ಬರ್ರಿ.
ನಾ ನಮ್ಮ ಬರೋದು ಗೊತ್ತೈತೆ, ನಿಂದ ಹೇಳ ಮೊದಲು ನಿನ್ನ ಕ್ಲಿಯರ್ ಮಾಡ ನನಗ.
ಬಂದ್ ಮಾಡಿ. ನೀವೇನು ಸೀಟ್ ಮಾಡ್ಕೊಬರ್ರಿ, ಇಲ್ಲಿ ಬರ್ರಿ, ಕೊಂಡ್ ಬರ್ರಿ ಇಲ್ಲಿ.
ನನಗೆ ಕುಂದ್ರದು ಗೊತ್ತೈತೆ, ನಿಂಗೆ ಏನಿಂದ?
ಕುಂದ್ರ ಬರ್ರಿ.
ಏ ನನ್ನ ರಸಗುಲ್ಲ ನಿನಗಾರ ಗೊತ್ತಾಕತ್ವ?
ಅಲ್ಲೇ ಅಲ್ಲೇ ಕೊಂಡ್ರಿ ಇಲ್ಲಿ.
ನೀ ತಿಳಿ ಬುದ್ಧಿ ಎಲ್ಲಿಟ್ಟಿದ್ದೆ?
ಆದಲ್ರಿ, ಆದಲ್ರಿ, ನಾ
ಏ ಅವ್ರಿಗೆ ಏನಿಲ್ಲ ಎಲ್ಲ ಬಿಟ್ರೆ ಅಂತಾರೆ ಅವ್ರು.
ಮದ್ವಿ ಪದ್ವಿ ಮಾಡ್ಕೊಂಡಿಲ್ವ?
ಆದಲ್ರಿ, ನಾ ಸರಿ ಅಲ್ರಿ, ನಾ
ಮತ್ತೆ ಅವ್ರು ಏನೋ ಏ ಏ, ಏನ್ ಮಾಡಿಲ್ರಿ ನಾ?
ನಿನಗೆ
ಆ ಕಾಲೇಜ್ ಕೊಂಡಾರತ್ತಲ್ರಿ, ಕಾಲೇಜ್ ಬಿಡಿಸಿ ಬಿಡ್ರಿ ಅದ್ನ. ಏನ್ ಮಾಡ್ರಿ ಕಾಲೇಜ್?
ಏನ್ ಹೇಳಕ್ಕೆ?
ಅಲ್ರಿ, ಈ ವಯಸ್ಸ ಮದ್ವೆ ಆದ್ಮೇಲೆ ಚಲೋ ಅಲ್ರಿ, ಅದಕ್ಕೆ ಹೇಳತ್ತೇನ್ರಿ ನಾ.
ಅದು ನನ್ನ ಹೆಂಡತಿ, ನಾ ಬೇಕಾದ ಮಾಡ್ತಾನ, ಅದನ್ನ ಯಾಕೆ ನ್ಯಾವ?
ಹೌದ್ ನೋಡ್ರಿ, ನಾವ್ ಮಾಡತ್ ನೋಡ್ರಿ ಪ್ರಪೋಸ್, ಅವ್ರು ಮಾಡ್ಯಾರ ನೋಡ್ರಿ ಆಗಳ. ಏನ್ ಮಾಡೋರ್ರಿ ಈಗ?
ಏ ಬೇಬಿ, ಮಾಡಿದ್ಯಾ?
ಇಲ್ರಿ, ನಾ ಏನ್ ಪರ್ಪಸ್ ಏನ್ರಿ ಅದು ಪ್ರಿಪೋಸ್ ಏನು ಮಾಡಿಲ್ರಿ ನಾ ಅದನ್ನ ಏನು.
ಅಯ್ಯೋ, ನಾ ಏನ್ ಮಾಡಿಲ್ರಿ, ಅಯ್ಯೋ.
ಬಾಯ್ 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 ಬಾಯ್.
ಅಲ್ಲ.
ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬಾಜು ಇರುವ ಬೆಲ್ ಬಟನ್ ಅನ್ನು ಟನ್ ಅಂತ ಒತ್ತಿರಿ. ಆದಷ್ಟು ನಮ್ಮ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.